41. 41ಕ್ಕೆ 3 ಲೆಸ್ಸು ಬೇಟ್.
250.
300.
5.
305, 310, 315, 320, 325, 330, 335, 335, 340, 340. ರೇಣುಕಮ್ಮ, 200 ರೂಪಾಯಿ ಕ್ಯಾಶ್ ಬರಪ್ಪ.
ಯಾವನಿಗೆ ಗೊತ್ತು?
ರೇಟು ವರ್ಕೇಟು 200 ರೇಟು 97ಕ್ಕೆ 6 ಲೆಸ್ಸು, 97ಕ್ಕೆ 6 ಲೆಸ್ಸು. 300, 300 ರೂಪಾಯಿ. 305, 310, 315, 315, 320, 325, 330, 335, 335, 340, 345, 345, 350, 350, 350 SKP. 100, 100ಕ್ಕೆ 6 ಲೆಸ್ಸು. 100ಕ್ಕೆ 6 ಲೆಸ್ಸು ಬೇಟ್. 300, 300 ರೂಪಾಯಿ. 305, 305, 310, 315, 320, 320, 325, 325, 330, 330, 330 MCS. 60, 60, 60ಕ್ಕೆ 4 ಲೆಸ್ಸು. 150, 155.
200, 200.
200 ರೂಪಾಯಿ, 200 ರೂಪಾಯಿ. 205, 210, 215, 220, 225, 230, 235, 240, 245, 250, 255, 260, 260 AS.
10 ಬಿಡು. 20 ಬಿಡು.